ನಾವು ಎಲ್ಲ ಊರಿನಲ್ಲಿ ಕರೆದು ಎಲ್ಲ ಯಾವ ಊರಲ್ಲಿ ದುರಸ್ತಿ ಚೆನ್ನಾಗಿದೆ, ಯಾವ ಊರಲ್ಲಿ ಚೆನ್ನಾಗಿಲ್ಲ ನಮ್ಮ ವಿಷಯ ತಿಳಿಸಿದ್ರೆ ಅದನ್ನು ನಾವು ಅಷ್ಟು ಜರೂರಾಗಿ ಬೇಗನೆ ತಗೋಬೇಕು, ಕ್ರಮ ತಗೋಬೇಕು. ಯಾಕಂದರೆ ಕುಡಿಯುವ ನೀರ್ದು ಸ್ವಚ್ಛತೆ ಇದೆ, ಅದ್ರ ಬಗ್ಗೆ ಅರಿವು ಮೂಡಿಸಿ. ಆಮೇಲೆ ಮೊದಲೇ ಓದ ಒಂದು ಸಭೆಯಲ್ಲಿ ನಾವು ಒಂದು ಬಾರ್ ವಿಷಯದಲ್ಲಿ ಏನು ಸಿ ಎಲ್ ಟೂ ಅಂತ ಅದು ಬಂದು ಬಾರ್ ಅಂದರೆ ಅದು ಬಂದು ಅಲ್ಲಿ ಕುಡಿಯೋದಂದಿಲ್ಲ, ಅದು ಮುಂದೆ ಅವ್ರು ತಗೊಂಡು ಪಾರ್ಸಲ್ ಅಂತ ಆಮೇಲೆ ಗೊತ್ತು, ಎಮ್ ಆರ್ ಪಿ ಅಂತ ನಾವು ಆಮೇಲೆ ವಿಷಯ ಗೊತ್ತಾಯಿತು. ಅದರಿಂದ ಎಲ್ಲ ಸದಸ್ಯರು ಒಪ್ಪಿಗೆ ಕೊಟ್ಟು ನಮ್ಮದೇನು ಅಭ್ಯಂತರ ಸರ್ಕಾರದಲ್ಲಿ ಆದೇಶ ಏನಿದೆ ಅದ್ರ ಪ್ರಕಾರ ನಡ್ಕೊಳ್ಳಿ ಅಂತ ನಾವು ಒಬ್ಬ ಒಮ್ಮತದಿಂದ ಕೊಟ್ಟಿದ್ವಿ.
ಹಂಗಾದ್ರೆ ಬಾರ್ಗೆ ಅನುಮತಿ ಕೊಟ್ಟಿದ್ದೀರಾ ಪಂಚಾಯತಿಯಿಂದ ಎನ್ ಒ ಸಿ ಕೊಟ್ಟಿದ್ದೀರಾ?
ಅದು ಬಾರ್ ಕೊಡೋಕೆ ನಾವ್ಯಾರಿಲ್ಲಪ್ಪ, ನಾನು ಹೇಳ್ತಾ ಇರೋದು ಸಿ ಎಲ್ ಟೂದು ನಾವು ಅಂದ್ಬಿಟ್ಟು ನಾವು ನಾನು ಬಾರ್ ಕೊಡೋಕೆ ನಾನೇನು ಅಧಿಕಾರ ಇಲ್ಲ, ನಮ್ದೇನಂದ್ರೆ ಅದಕ್ಕೆ ಅಭ್ಯಂತರ ಇಲ್ಲ ಅಂತ ನಾವು ಕೊಟ್ಟಿದ್ವಿ.
ಅಲ್ಲಲ್ಲ. ನಾನು.
C L two N O C ಕೊಟ್ಟಿದ್ವಿ ಅಷ್ಟೇ.
N O C ಕೊಟ್ಟು ಎನ್
ಅದಕ್ಕೆ ನಾವು ತಿಳಿಸಿದ್ವಿ, ಎಲ್ಲ ಸದಸ್ಯರು ಒಮ್ಮತದಿಂದ ಹೇಳಿದ್ದಕ್ಕೆ ನಾವು ಹೇಳ್ತಾ ಇದ್ವಿ ಅವ್ರ ಪರವಾಗಿ.
ಮೀಟಿಂಗಲ್ಲಿ ಎಷ್ಟು ಜನ ಸೇರಿದ್ರಣ್ಣ?
ಹಾಂ, ಹದಿನಾಲ್ಕು ಹದಿನಾಲ್ಕು.
ಮೀಟಿಂಗಲ್ಲಿ ಎಷ್ಟು ಜನ ಬಂದ ಹಾಜರು? ಇರೋದೆಷ್ಟು?
ಹೊಸ ಕಟ್ಟಡ ಜಾಗ ಕೊಟ್ಟಿದ್ದಾರೆ.
ಹತ್ತೊಂಬತ್ತಾ?
ಆಮೇಲೆ ಹೊಸ ಆಮೇಲೆ ಇನ್ನೊಂದು ಅಂದರೆ ಹೊಸ ಕಟ್ಟಡಕ್ಕೆ ಕಟ್ಟದ ದಾನಿಗಳು ಕೊಟ್ಟಿದ್ದಾರೆ, ಅದು ಮುಂದ್ಗಡೆ ಒಂದು ಮೂರು ಗುಂಟೆ ಅಷ್ಟು ಹೆಚ್ಚುವರಿಯಾಗಿತ್ತು ಬೇರೆಯವ್ರದ್ದು.
ಬೇರೆ
ಅದಕ್ಕೆ ಅವರು ಇದ್ದುಕೊಂಡು ಅದನ್ನು ನಮಗೆ ಕೊಡಿ, ನೀವು ಬಳಸ್ಕೊಳ್ಳಿ, ಮಿಕ್ಕಿದ್ದನ್ನು ಅದು ಅದಾದ ಮೇಲೆ ಕರ ಬರ್ತದೆ, ಪರಿಹಾರ ನಮಗೆ ಬೇರೆ ಕಡೆ ನಮ್ಗೆ ಕೊಡಿಸಿ ಅಂತ ನಮಗೆ ಒಂದು ಲೆಟ್ರ್ ಕೊಟ್ಟಿದ್ದರು.
ಅದು ಪರಿಹಾರವಾಗಿ
ಎಲ್ಲಿ?
ಇಲ್ಲೇ ನಮ್ಮ ಪಂಚಾಯತಿ ಹೊಸ ಹೊಸ ಕಟ್ಟಡ
ಈ ಹೊಸ ಕಟ್ಟಡಕ್ಕೆ.
ಹಾಂ ಹಾಂ ಹಾಂ
ಯಜಮಾನ್ರದ್ದು ಸಮಾಧಿ ಇದೆ.
ಆದರೆ ಅದಕ್ಕೂ ಮಾತಾಡಿಬಿಟ್ಟು ನಾವೇನು ನಮಗೆ ಜಮೀನು ಕೊಡೋಕ್ಕೆ ನಮ್ಗೆ ಅಧಿಕಾರ ಇಲ್ಲ, ನಿಮಗೆ ನಾವು ರೆಕಮೆಂಡ್ ಮಾಡ್ತೀವಿ, ಏನೋ ತಹಸೀಲ್ದಾರ್ಗಾಗಲಿ ಸರ್ಕಾರಕ್ಕಾಗಿ ಡಿ ಸಿ ಅವ್ರಿಗೆ ನಾವು ರೆಕಮೆಂಡ್ ಮಾಡ್ತೀವಿ, ಅದು ಕೊಟ್ಟರೆ ನೀವು ತಗೋಬೋದು ಅಂತ ಅದನ್ನು ಅವರು ನಮ್ಗೆ ವಶಕ್ಕೆ ಕೊಟ್ಟಿದ್ದಾರೆ.
ಹ್ಞೂ.
ಅದನ್ನು ಬಳಸ್ಕೊಂಡು ಅದು ಒಂದು ಸಬ್ಜೆಕ್ಟ್ ಮಾಡಿ ನಾವು.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.